ಅಭಿನಯ ಅಧಿಪತಿಗೆ 38ನೇ ಹುಟ್ಟುಹಬ್ಬದ ಸಂಭ್ರಮ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವೋಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ. ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ, ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ.
ಕನ್ನಡಿಗರ ಮನೆಮಗ, ಮಳೆ ಹುಡುಗ ಗೋಲ್ಡನ್ ಸ್ಟಾರ್ ಗಣೇಶ್ಗೆ 38ನೇ ಜನ್ಮದಿನದ ಸಂಭ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಗೋಲ್ಡನ್ ಸ್ಟಾರ್ ಗಣೇಶ್ ತಮ್ಮ ಮನೆಯಂಗಳದಲ್ಲಿ ಅಭಿಮಾನಿಗಳೊಂದಿಗೆ ಅದ್ಧೂರಿಯಾಗಿ ಅವಿಸ್ಮರಣೀಯವಾಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ್ರು. ಮಧ್ಯರಾತ್ರಿಯಿಂದಲೇ ಗಣೇಶ್ ಮನೆಯಂಗಳದಲ್ಲಿ ಶುರುವಾದ ಬರ್ತ್ಡೇ ಸೆಲೆಬ್ರೇಷನ್ಗೆ ShilpaGanesh ಸೇರಿದಂತೆ ಗೋಲ್ಡನ್ ಸ್ಟಾರ್ ಮನೆಯವರು ಮತ್ತು ಸ್ನೇಹಿತರು ಕೂಡ ಅಭಿಮಾನಿಗಳೊಂದಿಗೆ ಸಾಥ್ ಕೊಟ್ಟಿದ್ರು.
Raja comes with the baja, dancing with Maja, jaldi tu aja.
ವಿಶೇಷ ಅಂದ್ರೆ ಗೋಲ್ಡನ್ ಹುಡುಗನ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಸಖತ್ ಸಂಭ್ರಮದಿಂದಲೇ ಆಚರಣೆ ಮಾಡಿದ್ರು. ಮಳೆ ಹುಡುಗರು ಟೀಮ್ನಿಂದ ಅಭಿಮಾನಿಗಳಿಗಾಗಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅದರ ಜೊತೆಗೆ ಬಡ ವಿದ್ಯಾರ್ಥಿಗಳಿಗೆ ಬಟ್ಟೆ ಹಾಗೂ ಬಡ ಹೆಣ್ಣು ಮಕ್ಕಳಿಗೆ ಸೀರೆಯನ್ನ ವಿತರಿಸಲಾಯಿತು. ಇದರ ಜೊತೆಯಲ್ಲಿ ತುಳಸಿ ಸಸಿಗಳನ್ನ ವಿತರಣೆ ಮಾಡಿದ್ರು. ಮುಗುಳು ನಗೆ ಕೇಕ್ ಹೊಡಿ 9.
ಊಟಕ್ಕೂ ಟ್ಯಾಕ್ಸು, ವಾಂತಿಗೂ ಟ್ಯಾಕ್ಸು, ಹುಟ್ಟು ಚಟ್ಟಕ್ಕೆ ತೆರಿಗೆ ಫಿಕ್ಸು, ಹೊಡಿಯೊಂಬತ್ ಹೊಡಿಯೊಂಬತ್. ಸ್ನಾನಕ್ಕೆ ನಿಂತ್ರೆ ಚೊಂಬಿಗೆ ಟ್ಯಾಕ್ಸು, ಬ್ಲೇಡಿನ ಟ್ಯಾಕ್ಸು, ಗಡ್ಡಕ್ಕೆ ಸಿಕ್ಸು, ಹೊಡಿಯೊಂಬತ್ ಹೊಡಿಯೊಂಬತ್. GST ಬಂತು, GST ಬಂದ್ಬಿಡ್ತು, ಅದರರ್ಥ ಏನು ಎಲ್ಲಿ ಯಾವನಿಗ್ ಗೊತ್ತು? ಕಾಸಿದ್ದೋನೆ ಕಾಸ್ ಮಾಡೋದು ಹೊಡಿಯೊಂಬತ್, ಕಾಸೇ ಇಲ್ದಿರೋನು ಏನ್ ಮಾಡೋದು ಹೊಡಿಯೊಂಬತ್ ಹೊಡಿಯೊಂಬತ್ ಹೊಡಿಯೊಂಬತ್. ಹೊಡಿಯೊಂಬತ್ ಹೊಡಿಯೊಂಬತ್.
ಗಣೇಶ್ ಬರ್ತ್ಡೇಗಾಗಿ ವಿಶೇಷವಾಗಿ ಯೋಗರಾಜ್ ಭಟ್ ಮತ್ತು ಗಣೇಶ್ ಕಾಂಬಿನೇಷನ್ನಲ್ಲಿ ಮೂಡಿ ಬರ್ತಾ ಇರೋ ಮುಗುಳುನಗೆ ಸಿನಿಮಾದ GST song ನ ರಿಲೀಸ್ ಮಾಡಲಾಯಿತು. ಸೈಯದ್ ಸಲಾಂ ನಿರ್ಮಾಣದಲ್ಲಿ ತಯಾರಾಗಿರೋ ಈ ಚಿತ್ರದ ಸಾಂಗ್ ಜೊತೆಗೆ ಚಿತ್ರತಂಡ ಮುಗುಳುನಗೆ ಕೇಕ್ ಕತ್ತರಿಸಿ ತಮ್ಮ ಹೀರೋಗೆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತು.
ಇದ್ದವನೊಬ್ಬ ಬ್ಯಾಂಕು ಬಾಗ್ಲಲ್ಲೇ ಹೇಳ್ಬಿಟ್ಟಾಗುಟ್ಟು, ಇಲ್ದಿದ್ದವನು ATM ಗೆ ಒಯ್ದ ಬೆಡ್ಶೀಟು. ಡಿಮಾನಿಟೈಸೇಷನ್ನು ಅಂತ ಅಂದ ಕೂಡ್ಲೆ ಹೊರಬಂತು ನಗ್ತಾ ನಗ್ತಾ ಜೇಬಲ್ಲಿದ್ದ ಜಿರ್ಲೆ. ಗಂಟು ಕಟ್ಟಿ ಇಟ್ಕೊಂಡವ್ರೆ ನೆಟ್ಟಗಿದ್ದಾರೆ, ಕಳ್ಳ ಕಾಸು ಇದ್ದವನೇ ಬಾಸು.
ಸಿಂಪಲ್ ಚಮಕ್ ಗೋಲ್ಡನ್ ಝಲಕ್. ಬರ್ತ್ಡೇ ವಿಶೇಷ ಸಿಂಪಲ್ ಸುನಿ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಚಮಕ್ ಚಿತ್ರದ ಮೊದಲ ಟೀಸರ್ ಝಲಕ್ನ ಕೂಡ ರಿಲೀಸ್ ಮಾಡಲಾಯಿತು. ಈ ಮೂಲಕ ಚಮಕ್ ಟೀಮ್ ಗೋಲ್ಡನ್ ಸ್ಟಾರ್ಗೆ ಹ್ಯಾಪಿ ಬರ್ತ್ಡೇ ಹೇಳ್ತು. ಫುಲ್ ಝೂಮ್ನಲ್ಲಿ ಆರೆಂಜ್ ಫಸ್ಟ್ ಲುಕ್ ರಿಲೀಸ್. ಕಳೆದ ವರ್ಷ ಝೂಮ್ ಅನ್ನು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ದ ಪ್ರಶಾಂತ್ ರಾಜ್ ಈ ವರ್ಷ ಆರೆಂಜ್ ಅನ್ನು ಮತ್ತೊಂದು ವೆರೈಟಿ ಸಿನಿಮಾದೊಂದಿಗೆ ಗೋಲ್ಡನ್ ಸ್ಟಾರ್ ಜೊತೆಯಾಗಿದ್ದಾರೆ. ಗಣಿ ಬರ್ತ್ಡೇ ಪ್ರಯುಕ್ತ ಆರೆಂಜ್ ಟೀಮ್ ಫಸ್ಟ್ ಲುಕ್ ನ ಮಧ್ಯರಾತ್ರಿಯಲ್ಲೇ ರಿವೀಲ್ ಮಾಡಿದ್ದು ವಿಶೇಷವಾಗಿತ್ತು.
38ನೇ ಹುಟ್ಟುಹಬ್ಬವನ್ನ ಅವಿಸ್ಮರಣೀಯವಾಗಿ ಆಚರಿಸಿಕೊಂಡ ಗೋಲ್ಡನ್ ಸ್ಟಾರ್ ಗಣೇಶ್ ಈ ಬಾರಿಯ ಹುಟ್ಟುಹಬ್ಬದ ಬಗ್ಗೆ, ಮುಂದಿನ ಯೋಜನೆಗಳ ಬಗ್ಗೆ ನಮ್ಮ ಪ್ರತಿನಿಧಿಯೊಂದಿಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಆ ಮಾತುಕತೆಯ ಝಲಕ್ ಹೇಗಿದೆ ನೋಡಿ.
Jaldi Raja comes with the baja, dancing with Baja, jaldi tu aja.
ಚಂದನವನದ ಚಿನ್ನದ ಹುಡುಗನಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ನಮ್ಮ ಜೊತೆ ಇವತ್ತು ಗಣೇಶ್ ಅವರಿದ್ದಾರೆ. ಇವತ್ತಿನ ಸ್ಪೆಷಲ್ ಏನು, ಬರ್ತಡೆಯ ತಯಾರಿಗಳು ಹೇಗಿದೆ, ಅಭಿಮಾನಿಗಳ ಜೊತೆ ಹೇಗೆ ಸ್ಪೆಂಡ್ ಮಾಡ್ತಾರೆ ಅನ್ನೋದನ್ನ ಅವರಿಂದನೇ ಕೇಳ್ಪಡೋಣ. ಸರ್, ಮೊದಲಿಗೆ ನಮ್ಮ ಕಡೆಯಿಂದ happy birthday.
Thank you madam, thank you very much.
ಈ ವರ್ಷದ ಬರ್ತಡೇ ಯಾವ ರೀತಿ ಪ್ಲ್ಯಾನ್ ಆಗಿತ್ತು ಮತ್ತು ಹೇಗಿದೆ ಅಂತ?
ಪ್ರತಿ ವರ್ಷ ಬರ್ಡೇನೇನು ಪ್ಲ್ಯಾನ್ ಮಾಡಲ್ಲ. ಸೊ ಬರ್ಡೇ ಬರ್ತಿದೆ ಅಂದರೆ ನಂಗೆ ಒಂದು ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಬರ್ಡೇ ಬಂತ ಆ ಥರ, ಬರ್ಡೇ ಬಂತ, ಸೊ ಏನು ಮಾಡಬೇಕು ಅಂತ ಗೊತ್ತಲ್ಲ. Because ಎಲ್ಲ ಫ್ಯಾನ್ಸೇ ಮಾಡಿರ್ತಾರೆ, ಅವರು ಏನು ಮಾಡ್ತಾರೋ ಅದನ್ನು ನಾನು ತೊಗೊಳ್ಳೋದಷ್ಟೇ. ಒಂದು ಟೈಮ್ ಇತ್ತು ನಾನು ಬರ್ಡೇ ಆಚರಿಸೋಕ್ಕೂ ಒಂದು ಚಾಕ್ಲೇಟ್ ಹುಡುಕ್ತಾ ಇದ್ದೆ. ಸೊ ಇವತ್ತು ಇಷ್ಟು ಕೇಕ್ನ ಕಟ್ ಮಾಡ್ತಾಯಿದ್ದೀವಿ, ಅವ್ರ ಪ್ರೀತಿಗೆ ನಾನು ಚಿರಋಣಿ. ಸೊ ಏನೇ ಪ್ಲ್ಯಾನ್ ಇದ್ದರೂ ಅವ್ರದ್ದೇ, ನಂದೇನಿಲ್ಲ ಮೇಡಮ್ ಇದರಲ್ಲಿ.
ಓಕೆ, 40 ಹತ್ರ ಆಗ್ತಾ ಇದ್ದೀರಾ, ಆ ಥರ ಫೀಲ್ ಏನಾದರೂ ಅನ್ಸುತ್ತಾ ಬರ್ತಡೇ ಬಂದಾಗ ಏಜ್ ಆಯಿತು ಆ ಥರ?
ಆ ಥರ ಏನು ಫೀಲ್ ಆಗ್ತಿಲ್ಲ. ನೀವು ಹೇಳಿದ್ಮೇಲೆ ಸ್ವಲ್ಪ ಯೋಚನೆ ಮಾಡೋದು, 38 ಆಗೋಯ್ತಾ, I still feel ಈಗ ತಾನೇ SLC ಮುಗಿಸ್ಕೊಂಬಂದಿದ್ದೀನಿ ಅಂತ.
3 ಸಿನಿಮಾಗಳು ಸಾಲಾಗಿ ಬರ್ತಾ ಇದೆ, 3 ಕೂಡ ವಿಭಿನ್ನ ವಿಭಿನ್ನ ಪಾತ್ರಗಳು. ಪಾತ್ರಗಳ ಆಯ್ಕೆಯಲ್ಲಿ ತುಂಬ ಜಾಣ್ಮೆಯಿಂದ ಆಯ್ಕೆ ಮಾಡ್ತಾ ಇದ್ದಾರೆ ಗಣೇಶ್ ಅಂತ ಅನ್ನಿಸ್ತಾ ಇದೆ. ಯಾವ ರೀತಿ ಆಯ್ಕೆ ಮಾಡ್ತೀರಾ?
ನನ್ನ ಜಾಣ್ಮೆ ಅನ್ನೋದಕ್ಕಿಂತ ಡೈರೆಕ್ಟರ್ಸು ಆ ಥರ ಕ್ಯಾರೆಕ್ಟರ್ಸ್ ನನಗೆ ಕೊಡ್ತಾ ಇದ್ದಾರೆ. ಈಗ ಮುಗುಳ್ನಗೆ ಕ್ಯಾರೆಕ್ಟ್ರ್ ತೊಗೊಂಡ್ರೆ ನಮ್ಮ ಯೋಗರಾಜ್ ಭಟ್ರು ಅದು ಬೇರೆ ಥರದ್ದೇ ಮಾಡಿದ್ದಾರೆ ಪರ್ಫಾರ್ಮೆನ್ಸ್ ವೈಸ್. ಅದಾದಮೇಲೆ ಚಮಕ್ನ ಕ್ಯಾರೆಕ್ಟ್ರ್ ಬಂದು ಡಾಕ್ಟ್ರು ಕ್ಯಾರೆಕ್ಟ್ರು ತುಂಬ ಹಿಲ್ಲೇರಿಯಸ್ ಆದಂಥ ಒಂದು ಸಬ್ಜೆಕ್ಟ್. ಅದಾದಮೇಲೆ ನಮ್ಮ ಆರೆಂಜ್ ಅಂತ ಏನು ಮಾಡ್ತಾಯಿದ್ದೀವಿ, ಅದೊಂದು ಸರ್ಪ್ರೈಸ್ ಪ್ಯಾಕೇಜಾಗೇ ಇಟ್ಟಿದ್ದೀವಿ ನಾನು ಪ್ರಶಾಂತ್. ಅದನ್ನಿನ್ನೂ ರಿವೀಲ್ ಮಾಡಿಲ್ಲ. ಸೊ ಪೋಸ್ಟ್ ನೋಡಿದ್ರಿ, ಡ್ಯಾನ್ಸ್ ಪೋಸ್ ಇದೆ ಆ್ಯಂಡ್ ಬೇರೆ ಒಂದು ಸರ್ಪ್ರೈಸ್ ಪ್ಯಾಕೇಜ್ ಮಾಡಬೇಕು ಅಂತಿದ್ದೀವಿ. ಸೊ ಅನದರ್ 2 months ಅದನ್ನು ರಿವೀಲ್ ಮಾಡ್ತೀವಿ. ಸೊ ಬೇರೆ ಬೇರೆ ಕ್ಯಾರೆಕ್ಟ್ರ್ ಮಾಡಬೇಕು ಅಂತ ಭಾಳ ಆಸೆ. ಇನ್ನೂ ನನ್ನನ್ನು ನಾನು ಜಾಸ್ತಿ ಎಕ್ಸ್ಪರಿಮೆಂಟ್ ಮಾಡಿಲ್ಲ. ನನ್ನನ್ನು ಮಾಡಿಲ್ಲ ಅನ್ನೋದಕ್ಕಿಂತ ಬೇರೆ ಬೇರೆ ಥರ ಸ್ಕ್ರಿಪ್ಟ್ ಬಂದು ಚಾಲೆಂಜಿಂಗ್ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಬೇರೆ ಬೇರೆ ಥರ ಮಾಡ್ಬೋದು ಅಂತ.
ಬ್ಯುಸಿ ಶೆಡ್ಯೂಲಲ್ಲಿ ಒಂದಿಷ್ಟು ಸಾಮಾಜಿಕ ಕಾರ್ಯದಲ್ಲೂ ಕೂಡ ಭಾಗಿಯಾಗ್ತೀರಾ. ಮೊನ್ನೆ ತಾನೇ ಇಬ್ಬರು ಹೋಗಿ ಗಿಡಗಳು ನೆಟ್ಟು ಬಂದಿದ್ದೀರಾ. ಈ ಥರ ವಿಚಾರಗಳು ಹೇಗನ್ಸುತ್ತೆ ಮತ್ತು ಈ ಥರ ಭಾಗಿಯಾಗೋದು ಖುಷಿ ಹೇಗೆ ಅಂತ?
ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ಸಮಾಜ ನನಗೆ ಭಾಳಷ್ಟು ಕೊಟ್ಟಿದೆ, ಅವರ ಹೆಸರು ಕೊಟ್ಟಿದೆ, ಒಂದಷ್ಟು ಜನಗಳನ್ನ ಕೊಟ್ಟಿದೆ, ಅಭಿಮಾನಿಗಳನ್ನ ಕೊಟ್ಟಿದೆ. ಗಣೇಶ್ ಅಂದರೆ 4 ಜನ ಗುರ್ತಿಡಿತಾರೆ. ಸೊ ಅಷ್ಟು ಸಮಾಜ ನಂಗೆ ಕೊಡಬೇಕಾದ್ರೆ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನೋದು ತಲೆಯಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ. ಸೊ ನಾನು ಶಿಲ್ಪ ಕೂತ್ಕೊಂಡು ಮಾತಾಡಿ ಗಿಡ ನೆಡೋದಾಗಿರಲಿ, ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾನೆ ಇರಬೇಕು ಅಂತ ಮಾಡ್ತೀವಿ ಖಂಡಿತವಾಗ್ಲೂ. ಇನ್ನೂ ತುಂಬ ಕೆಲಸ ಇದೆ ಮಾಡೋದು, ಪ್ಲ್ಯಾನ್ಸಲ್ಲಿ ಮಾಡ್ತೀನಿ ಖಂಡಿತವಾಗ್ಲೂ.
ಸಾಕಷ್ಟು ಅಭಿಮಾನಿಗಳು ಮನೆಯಿಂದ ಆಚೆ ಕಾಯ್ತಾ ಇದ್ದಾರೆ ನಿಮಗೋಸ್ಕರ, ಮತ್ತು ಕೆಲವು ಕಡೆಯಿಂದ ಅಭಿಮಾನಿಗಳು ಬರೋದಕ್ಕೆ ಚಾನ್ಸ್ ಆಗಿಲ್ಲ ಅಂತ ಅಭಿಮಾನಿಗಳಿಗೆ ಫೈನಲ್ ವರ್ಡ್ಸ್ ಏನು ಹೇಳ್ತೀರಾ?
Thank you very much. Social ಮೀಡಿಯಾಲಿ ನೀವು ಅಲ್ಲಲ್ಲಿ ನೀವೇ ಕೇಕ್ ಕಟ್ ಮಾಡ್ತಿರೋದು ನೋಡಿದೆ ನಾನು. ಇದಕ್ಕೆ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರೀತಿ ಸದಾ ನಿಮ್ಮ ಗಣೇಶ್ ಮೇಲೆ ಹಾಗೇ ಇರಲಿ. ನೆನ್ನೆ ಎಲ್ಲ ನೋಡ್ತಾ ಇದ್ದೆ ನೈಟು. ಸೊ ಅವರವರೇ ಆ ಊರಲ್ಲೇ ಕೇಕ್ಗಳನ್ನೆಲ್ಲ ಕಟ್ ಮಾಡ್ತಿದ್ರು. ಸೊ ಅವ್ರಿಗೆಲ್ಲ thank you, thank you very much.
Thank you sir. ಇದಿಷ್ಟು ಬರ್ತಡೇ ಆಚರಿಸ್ಕೊಳ್ತಾ ಇರುವಂತಹ ಗೋಲ್ಡನ್ ಸ್ಟಾರ್ ಅವರ ಮಾತಾಗಿತ್ತು. ಒಟ್ಟಾರೆ ಎಷ್ಟೋ ದಿನಗಳ ಎಷ್ಟೋ ವರ್ಷಗಳಲ್ಲಿ ಬರ್ತಡೇನ ಆಚರಣೆ ಮಾಡ್ಕೊಡ್ತಾ ಇರಲಿಲ್ಲ, ಆದರೆ ಇವತ್ತು ಅಭಿಮಾನಿಗಳೆಲ್ಲ ಸೇರಿ ಇವರ ಬರ್ತಡೇನ ಆಚರಣೆ ಮಾಡ್ತಾ ಇರೋದು ತುಂಬಾನೇ ಖುಷಿ ಕೊಟ್ಟಿದೆ ಅಂತ. ಕ್ಯಾಮ್ರಾ ಪರ್ಸನ್ ಮಾಂತೇಶ್ ಜೊತೆ ಪವಿತ್ರ, TV9 Bengaluru.
Jaldi Raja comes with the baja, dancing with Baja, jaldi tu aja.